ಬದುಕಿದ್ದಾಗಲೂ ಮತ್ತು ಸತ್ತ ನಂತರವೂ ಶೋಷಣೆಗೆ ಒಳಗಾಗ್ತಾ ಇರ್ತಕ್ಕಂಥ ಏಕೈಕ ಮಹಾನಾಯಕ ಅಂತ ಹೇಳಿದ್ರೆ, ಏಕೈಕ ರಾಷ್ಟ್ರ ಮಹಾನಾಯಕ ಅಂತ ಹೇಳಿದ್ರೆ ಅದು ಅಂಬೇಡ್ಕರ್ ಮಾತ್ರ. ನಿಮಗೆಲ್ಲ ಗೊತ್ತಾಗುತ್ತೆ, ಎಲ್ರಿಗೂ ಗೊತ್ತು ಯಾವ್ಯಾವ ರೀತಿಯಲ್ಲಿ ಇವತ್ತೂ ಕೂಡ ಅವ್ರನ್ನ ಶೋಷಣೆಗೆ ಒಳಪಡಿಸ್ತಾ ಇದ್ದಾರೆ. ಅದಾಗಬಾರ್ದು. ಅಂಬೇಡ್ಕರ್ ಅವ್ರನ್ನ ಪೂಜೆ ಮಾಡಿ ಅಂತ ಹೇಳಲ್ಲ, ಪೂಜೆ ಮಾಡ್ಬೋದು. ಪೂಜೆ ಮಾಡೋದಕ್ಕಿಂತಾಗಿ ಅವರ ತತ್ವಾದರ್ಶಗಳನ್ನು ನಾವು ಅಳವಡಿಸ್ಕೊಂಡ್ರೆ ಆ ಮಹಾಚೇತನಕ್ಕೆ ನಾವು ಸಲ್ಲಿಸ್ತಕ್ಕಂಥ ಬಹುದೊಡ್ಡ ಗೌರವ. ಇವತ್ತು ಅವರ ಜಯಂತಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಅವರ ಆಶಯಗಳನ್ನು ಯಾರು ಅಳವಡಿಸ್ಕೋತಾರೋ ಇಡೀ ದೇಶ ಅಳವಡಿಸ್ಕೋಬೇಕು, ಪ್ರತಿಯೊಬ್ಬರಿಗೂ ಅನುಕೂಲ ಆಗುತ್ತೆ. ನೋಡು, ಹೊರ ದೇಶಗಳಲ್ಲಿ ಅಂಬೇಡ್ಕರ್ ಅವ್ರನ್ನ ಪೂಜೆ ಮಾಡ್ತಾರೆ, ಒಪ್ಕೊಂಡಿದ್ದಾರೆ. ನಮ್ಮಲ್ಲಿ ನಾವೇ ಅವ್ರನ್ನ ಕೆಲವು ವಿಚಾರಗಳಲ್ಲಿ ಈ ಜಾತಿಯಿಂದ ಹೊರತಾಗಿ ನೋಡ್ಬೇಕು, ಅವ್ರನ್ನ ಜಾತಿ ಧರ್ಮ ಇಂದ ಹೊರತಾಗಿ ನೋಡಬೇಕು. ಆಗ ಅಂಬೇಡ್ಕರ್ ಏನು ಅನ್ನೋದು ನಾವು ಒಳಗಡೆಯಿಂದ ನೋಡಬೇಕು, ಮೇಲ್ಗಣ್ಣಲ್ಲ. ಒಳಗಣ್ಣಿನಿಂದ ನೋಡಿ ಅಂಬೇಡ್ಕರನ್ನು ಅರ್ಥ ಮಾಡಿಕೊಂಡ್ರೆ ಅಂಬೇಡ್ಕರ್ ಏನು ಅನ್ನೋದು ಜಗತ್ತಿಗೆ ಗೊತ್ತಾಗುತ್ತೆ. ಇವತ್ತು ಏನಾದರೂ ಬದುಕ್ತಾ ಇದ್ದೀವಿ, ತುಳಿತಕ್ಕೊಳಗಾದವರು ಶೋಷಿತರು ಬಳಕ್ ಬದುಕ್ತಾ ಇದ್ದಾರೆ, ಇಷ್ಟರ ಮಟ್ಟಿಗಾದರೂ ಉಸಿರಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದು ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ. ಅದನ್ನು ಯಾರೂ ಬದಲಾವಣೆ ಮಾಡಲಿಕ್ಕಾಗಲ್ಲ. ಬದಲಾವಣೆ ಮಾಡ್ತಾರೆ ಅಂತ ಹೇಳೋದು ಕೂಡ ಒಂದು ವದಂತಿ, ಯಾರೂ ಬದಲಾವಣೆ ಮಾಡೋಕ್ಕಾಗಲ್ಲ. ನಮ್ಮ ನಮ್ಮ ರಾಜಕಾರಣಿಗಳಿಗೆ ಅಂಬೇಡ್ಕರ್ ಅವ್ರನ್ನ ಹೇಳ್ತಿರೋದಲ್ಲ, ಅವತ್ತು ಅವರು ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋದು ಅವ್ರಿಗೆ ಮಾತ್ರ ಗೊತ್ತು. ಅವರು ಪಟ್ಟ ಪಾಡುಗಳನ್ನು ಯಾರೂ ಕೂಡ ಇವತ್ತು ಪಡಲಿಕ್ಕೆ ಸಾಧ್ಯನೇ ಇಲ್ಲ. ಅಂಥ ಮಹನೀಯನನ್ನು ನಾವು ಸರಿಯಾಗಿ ನಡ್ಸ್ಕೋಬೇಕು, ಅವರ ಆದರ್ಶಗಳನ್ನು ತತ್ವಗಳನ್ನು ಪಾಲಿಸಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಸರ್ವರಿಗೂ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳನ್ನು ನಾನು ಸಲ್ಲಿಸ್ತೇನೆ.